ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಮೇ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ವೃಷಭ ರಾಶಿಗೆ ಪ್ರವೇಶಿಸಿ ಮುಂದಿನ ವರ್ಷ ಮೇ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಇಲ್ಲಿಯೇ ಇರುತ್ತಾರೆ. ತುಲಾ ರಾಶಿ ತುಲಾ ಲಗ್ನದವರಿಗೆ ಗುರುಗಳು ಸಪ್ತಮದಲ್ಲಿದ್ದಾಗಲೂ ಅಂತ ಹೆಚ್ಚಿನ ಒಳಿತನ್ನು ಕಂಡಿರಲಿಲ್ಲ. ಈಗ ಅಷ್ಟಮಕ್ಕೆ ಬಂದ ಮೇಲೆ ಎಲ್ಲಾ ವಿಷಯದಲ್ಲೂ ವಿಘ್ನಗಳು, ಹೋರಾಟ, ಪ್ರಯತ್ನಗಳು ಹೆಚ್ಚಾಗಿರುತ್ತವೆ. ಆದರೆ ಹಣ ಬರುತ್ತೆ, ಅದು ಸ್ವಲ್ಪ ತಡೆ ತಡೆದು ಬರುತ್ತೆ. ವಿದ್ಯಾರ್ಥಿಗಳಿಗೆ ಕಷ್ಟದ ಸಮಯ, ಹೆಚ್ಚಿನ ಶ್ರಮ ಪಡಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಿದ್ದರೆ ಹೆಚ್ಚಿನ ಪರಿಶ್ರಮ ಬೇಕಾಗಿದೆ. ಆದ್ರೆ ರಿಸರ್ಚ್ ವರ್ಕ್, ಸಂಶೋಧನೆಯ ರಿಲೇಟೆಡ್ ಸ್ಟಡೀಸ್, ಆಮೇಲೆ ಮೆಡಿಸಿನ್ಸ್ಗೆ ಉತ್ತಮವಾಗಿದೆ. ನಿಮ್ಮ ಮಾತು ಇಂಪ್ರೆಸಿವ್ ಆಗಿರುತ್ತೆ. ಲೆಕ್ಚರರ್ಸ್, ಪ್ರೊಫೆಸರ್ಸ್ಗೆ ಪ್ರಮೋಷನ್ಸ್, ಬಡ್ತಿ ಆಗುವುದು. ಈ ವರ್ಷ ಪೂರ್ತಿ ಬಹಳ ಎಚ್ಚರಿಕೆಯಿಂದ ಎಲ್ಲದರಲ್ಲೂ ಗಮನ ಇಟ್ಟು ಮುಂದುವರಿಯಿರಿ. ನಿಮಗೆ ಸಹಿಸಲಾಗದ ತುಂಬಾ ಹೊರೆ ಅನ್ಸುವ ವಿಷಯಗಳಾಗಬಹುದು, ಸಮಸ್ಯೆಗಳಾಗಬಹುದು, ಅವನ್ನು ನಿಮ್ಮಿಂದ ದೂರ ಹೋಗಲು ಬಿಡಿ. ನಿಮಗೆ ವಿಪರೀತ ರಾಜಯೋಗ ಇದೆ ಅಂದ್ರೆ ಅತಿಯಾದ ಕಷ್ಟಗಳ ನಂತರದಲ್ಲಿ ಸಿಗುವ ನೆಮ್ಮದಿ ಅಥವಾ ಸುಖ. ವಿಪರೀತ ರಾಜಯೋಗ ಅಂದ ಕೂಡಲೇ ಅದ್ಭುತ ಕಲ್ಪನೆಗೆ ತೇಲಿಬಿಡುತ್ತೆ ಮನಸ್ಸು. ಇದು ಹೇಗೆ ಅಂದ್ರೆ ಒಂದು ರೋಲರ್ ಕೋಸ್ಟರ್ ರೈಡ್ ಆದ್ಮೇಲೆ ಸಿಗುವ ನಿರಾಳ ನೆಮ್ಮದಿ. ಈ ವರ್ಷ ಹಣಕಾಸಿನ ವಿಷಯದಲ್ಲಿ ಭದ್ರತೆ ವಹಿಸಬೇಕು. ವೃತ್ತಿ ಬದಲಾವಣೆ, ವ್ಯಾಪಾರದ ಸ್ಟ್ರಕ್ಚರ್ ಚೇಂಜ್ ಮಾಡಬೇಕು ಅಂತ ನಿಮಗೆ ಅನ್ಸುತ್ತೆ. ಹೊಸ ಬಿಸಿನೆಸ್ ಪಾರ್ಟ್ನರ್ ಬಂದು ಸೇರಬಹುದು. ಹೀಗಾಗೋದರಿಂದ ನಿಮಗೆ ನಿಮ್ಮ ವ್ಯವಹಾರ ಅಥವಾ ವ್ಯಾಪಾರಗಳಲ್ಲಿ ನಿಮ್ಮ ಕಂಟ್ರೋಲ್ ತಪ್ಪಿದೆ ಅನ್ನೋ ಅನುಭವ ಆಗುತ್ತೆ. ಏನೇ ಬೇಡ ಅಂದ್ರೂ ಈ ಬದಲಾವಣೆಗಳು ಬಂದೇ ಬರುತ್ತೆ. ಆದರೆ ಇದೆಲ್ಲ ಕೊನೆಗೆ ನಿಮ್ಮ ಒಳ್ಳೆಯದಕ್ಕೆ ಆಗೋದು. ಆ ಬದಲಾವಣೆ ಸಹಿಸಿಕೊಳ್ಳುವಂತ ಮನಸ್ಥಿತಿ ಬೆಳೆಸಿಕೊಳ್ಬೇಕು. ಚೇಂಜ್ is for good ಅಂತ ಹೇಳಬಹುದು. ನಿಮ್ಮ ವ್ಯವಹಾರದಲ್ಲಿ ನೀವು ಯಾವುದೇ ನಿರ್ಣಯಕ್ಕೆ ಬರಲಾಗದ ಒದ್ದಾಟವಿದ್ದರೆ ಬಿಸಿನೆಸ್ ಕನ್ಸಲ್ಟೆಂಟ್, ಕೌನ್ಸಿಲರ್ಸ್ರ ಸಲಹೆ ಅಥವಾ ನಿಮ್ಮ ಹಿರಿಯರ ಪ್ರತಿಕ್ರಿಯೆ ತಗೊಂಡು ಮತ್ತೆ ನೀವು ಯಾವ ತೀರ್ಮಾನಗಳನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಡಿಸೈಡ್ ಮಾಡಿ. ನಿಮಗೆ ಪ್ರೋತ್ಸಾಹಿಸುವವರಿದ್ದರೂ, ಸಹಾಯ ಮಾಡೋರಿದ್ರೂ ಯಾರೂ ನಿಮ್ಮ ಪರ ಇಲ್ಲ ಎಂಬ ಮನಸ್ಥಿತಿ ನಿಮ್ಮನ್ನು ಕಾಡುತ್ತೆ. ಈ ರೀತಿ ಅನ್ನಿಸಿದಾಗ ನೀವು ವಿಷ್ಣು ಸಹಸ್ರನಾಮ, ನಾರಾಯಣ ಮಂತ್ರಗಳನ್ನು ಪಠಿಸಿಕೊಳ್ಳಿ. ವಿದೇಶದಲ್ಲಿ ವ್ಯಾಪಾರಕ್ಕೆ ಈ ಚಲನೆ ಉತ್ತಮವಾಗಿದೆ. ನಿಮಗೆ ನಿಮ್ಮ ಜೂನಿಯರ್ಸ್ ಅಥವಾ ನಿಮ್ಮ ಕೆಳಗಡೆ ಕೆಲಸ ಮಾಡು ಸಿಬ್ಬಂದಿ ನಿಮಗೆ ಸಪೋರ್ಟ್ ಮಾಡದೇ ಇರಬಹುದು. ಹಾಗಾಗಿ ನೀವು ನಿಮ್ಮಲ್ಲಿ ಬದಲಾವಣೆ ತಂದುಕೊಂಡು ಅವರೊಡನೆ ಬೆರೆತು ನಡೀಬೇಕು. ಧೋರಣೆ ಮಾಡೋದು ಎಲ್ಲ ಈ ಸಮಯದಲ್ಲಿ ನಡೆಯುವುದಿಲ್ಲ. ನಿಮಗೆ ಈ ಟೈಮಲ್ಲಿ ಗುಪ್ತ ವಿದ್ಯೆಗಳ ಬಗ್ಗೆ ಆಸಕ್ತಿ ಹುಟ್ಟತ್ತೆ. ಅಸ್ಟ್ರಾಲಜಿ.
ಮಂತ್ರತಂತ್ರಗಳ ಬಗ್ಗೆ ಆಸಕ್ತಿ ಹುಟ್ಟಿ ಅದನ್ನು ನೀವು ಕಲಿಯಬಹುದು. ನೀವು ಆರೋಗ್ಯದ ಬಗ್ಗೆ ಈಗ ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ. ಈ ಸಮಯದಲ್ಲಿ ಆಯುರ್ವೇದ ಮತ್ತು ಸಮಗ್ರ ಚಿಕಿತ್ಸೆ ಹೆಚ್ಚು ಫಲಕಾರಿಯಾಗುವುದು. ನಿಮಗೆ ಖರ್ಚುಗಳು ಹೆಚ್ಚಾಗುತ್ತವೆ. ಕೋರ್ಟ್ ಸಮಸ್ಯೆಗಳಲ್ಲಿ ಸಿಲುಕಬೇಡಿ. ಬೇರೆಯವರ ಸಮಸ್ಯೆಗಳಲ್ಲಿ ನೀವು ಅನಾವಶ್ಯಕವಾಗಿ ತಲೆ ಹಾಕೋದು ಬೇಡ. ನಿಮ್ಮ ಬಾಳ ಸಂಗಾತಿಗೆ ದ್ರೋಹ ಎಸಗಬೇಡಿ. ಅನೈತಿಕ ಸಂಬಂಧಗಳಿಗೆ ಹೋದರೆ ಗುರುಗಳ ಕೋಪಕ್ಕೆ ಬಲಿಯಾಗುವಿರಿ. ಯಾವುದೇ ಹೊಸ ಬ್ಯುಸಿನೆಸ್ ಪ್ರಾರಂಭಿಸಬೇಡಿ. ಹಣವನ್ನು ಅನಾವಶ್ಯಕವಾಗಿ ಖರ್ಚು ಮಾಡಬೇಡಿ. ನಿಮಗೆ ಗುರುದಶೆ ಅಥವಾ ಇನ್ನಿತರ ಒಳ್ಳೆಯ ದೆಸೆ ಅಥವಾ ಅಂತರ್ದಶೆ ನಡೆಯುತ್ತಿದ್ದರೆ ಈ ಗುರುವಿನ ಚಲನೆ ಉತ್ತಮವಾಗಿರುತ್ತೆ. ಯಾರನ್ನು ಬೇಗ ನಂಬಬೇಡಿ. ಸಂಬಂಧಗಳು ಬೆಳೆಯಬಹುದು ಅಥವಾ ಮುರಿದು ಬೀಳಬಹುದು. ಎಚ್ಚರ. ಸಂಬಂಧಗಳಲ್ಲಿ ಹೆಚ್ಚಿನ ದೃಢತೆ ಉಳಿದಲ್ಲಿ ಮಾತ್ರ ಮುಂದಿನ ವರ್ಷ ಅದು ಮದುವೆಗೆ ಕಾರಣವಾಗಬಹುದು. ವಿವಾಹಿತರು ಯಾವುದೇ ವಿಷಯದಲ್ಲಿ ಅತಿರೇಕದ ಚರ್ಚೆಗೆ ಇಳಿಬೇಡಿ. ವಿಷಯ ಅಲ್ಲಿನದು ಅಲ್ಲಿಗೆ ಮುಗಿಸಿಬಿಡಿ. ಸಂಗಾತಿಯ ಮಾತಿಗೆ ಬೆಲೆ ನೀಡುವುದರಿಂದ ಗುರುಗಳ ಅಭಯ ದೊರೆಯುತ್ತೆ. ಪರಿಹಾರ: ವಿಷ್ಣು ಆರಾಧನೆ ಮಾಡಿ. ಗುರುವಾರದಂದು ಔದುಂಬರ ವೃಕ್ಷದ ಕೆಳಗೆ ಕುಳಿತು ಹತ್ತು ನಿಮಿಷಗಳ ಕಾಲ ಗುರು ಧ್ಯಾನ ಮಾಡಿ. ಹನುಮಾನ ಚಾಲೀಸ ನಿತ್ಯ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.